ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತು ನಿಮಗೋಸ್ಕರ ಸಿಂಪಲ್ ಆಗಿರುವಂಥ ಹೋಮ್ ಮೇಡ್ ಟಿಪ್ಸ್ಗಳು ತೊಗೊಂಬಂದಿದ್ದೀನಿ. ಅದು ಕೂಡ ಸಿಂಪಲ್ಲಾಗಿ ನೀವು ಕೂಡ ಈ ರೀತಿ ಬಳಸ್ಕೊಂಡ್ಬಿಟ್ರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ, ಹಾಗೆ ದುಡ್ಡು ಕೂಡ ಸೇವ್ ಆಗುತ್ತೆ. ನೋಡಿ, ಒಂದೇ ಒಂದು ಈರುಳ್ಳಿ ತೊಗೊಂಡು ಅದರಲ್ಲಿ ನಾವು ಸೂಜಿ ಚುಚ್ಚಿದ್ರೆ ಏನೆಲ್ಲ ಅದ್ಭುತವಾಗ್ಬೋದು ಅಂತ ತೋರಿಸ್ಕೊಂಡು ಬರ್ತೀನಿ. ತೋರಿಸ್ಕೊಂಡು ಬರೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟಿಪ್ಸ್ ಏನಪ್ಪ ಅಂತ ನೋಡಿ, ಇವಾಗ ನಾನು ಫಸ್ಟ್ ಟಿಪ್ಸ್ ಏನಂದರೆ, ಸ್ಟೋವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ನಾನು ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಒಂದು ಲೋಟದಷ್ಟು ನೀರಿಗೆ 1 ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕಬೇಕಾಗತ್ತೆ. ಇವಾಗ ಇದು ಅರಿಶಿಣದ ಪುಡಿ ಕೂಡ ಹಾಕಿದ್ದೀನಿ 1 ಸ್ಪೂನಷ್ಟು. ಇದಿಷ್ಟೆಲ್ಲ ಹಾಕಿ ಜಾಸ್ತಿ ಕುದಿಸ್ಕೋಬೇಕು. ಎಲ್ಲಿವರೆಗೂ ಅಂದರೆ ನೋಡಿ, ನಾವು ಒಂದು ಲೋಟದಷ್ಟು ನೀರು ಹಾಕಿದ್ದೀವಿ, ಅದು ಅರ್ಧ ಲೋಟದಷ್ಟು ನೀರು ಹಾಕಬೇಕು. ಅಲ್ಲಿವರೆಗೂ ಕುದಿಸ್ಕೋಬೇಕು. ಇವಾಗ ಎಷ್ಟು ಜಾಸ್ತಿ ಕುದಿಸ್ತೀವಲ್ಲ ಅಷ್ಟೇ ಚೆನ್ನಾಗಿ ಅದು ವರ್ಕ್ ಆಗುತ್ತೆ. ಅದು ಏನಪ್ಪ ಅಂದರೆ ಎದಕ್ಕೆಲ್ಲ ಯೂಸ್ ಮಾಡ್ಕೋಬೋದಂದರೆ, ನಮ್ಮ ಮನೆಯಲ್ಲಿ ಜಾಸ್ತಿ ದಿನಗಳ ಕಾಲ ಕೆಮ್ಮು ಕಡಿಮೆಯೇ ಆಗ್ತಾಯಿಲ್ಲ, ಯಾರಿಗಾದರೂ ಸಣ್ಣವರಿಗಾಗಲಿ ದೊಡ್ಡವರಿಗಾಗಲಿ ಕಡಿಮೆಯೇ ಆಗ್ತಾಯಿಲ್ಲ ಅಂದಾಗ ಯಾವುದೇ ಔಷಧಿ ಯೂಸ್ ಮಾಡಿದ್ರೂ ಕೂಡ ಕಡಿಮೆ ಆಗದಿದ್ದರೆ ಈ ರೀತಿ ಮನೆ ಮದ್ದು ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ನಮ್ಮ ಮನೇಲಿ ಮಾತ್ರ ನಾವು ಸಣ್ಣವರಿಗಾಗಲಿ ದೊಡ್ಡವರಿಗಾಗಲಿ ಇದೇ ರೀತಿ ಕೊಡ್ತಾ ಇರ್ತೀವಿ. ಈ ರೀತಿ ಕೆಂಪಗಾಗೋವರೆಗೂ ಕುದಿಸ್ಕೊಂಡು ತಗೊಂಡು ಇವಾಗ ಇದು ಗ್ಲಾಸ್ನಲ್ಲಿ ಸೋದಿಸ್ಕೊಂಡು ತೊಗೋಬೋದು, ಹಾಗೆ ಕೂಡ ಹಾಕೋಬೋದು. ಏನು ಅರಿಶಿನ ಕುಡಿದ್ರೂ ಕೂಡ ಏನು ಪರವಾಗಿಲ್ಲ. ಈ ರೀತಿ ಕೆಂಪಗಾಗಿರುವಂಥದ್ದು ಕುಡಿದ್ಬಿಟ್ಟು ಮಲ್ಕೊಂಡ್ಬಿಟ್ರೆ ಬೆಳಗ್ಗೆವರೆಗೂ ಕೆಮ್ಮು ಮಟ್ಟ ಮಾಯ ಆಗುತ್ತೆ ನೋಡಿ. ನಾನು ಇವಾಗ ಇಬ್ಬರಿಗಾಗಿ ಮಾಡಿದ್ದೀನಿ. ಈ ರೀತಿ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ಫುಲ್ ಆಗೇ ಆಗುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಸೆಕೆಂಡ್ ಟಿಪ್ಸ್ ಏನಂದರೆ, ಇವಾಗ ನಾವು ಸ್ಟವ್ ಹಚ್ಚಿ ಚಪಾತಿ ಮಾಡಿರ್ತೀವಿ. ಚಪಾತಿ ಮಾಡಿದಾಗ ನಮ್ಮ ಕಡೆಯಿಂದ ಎಲ್ಲಾದರೂ ಸ್ವಲ್ಪ ಆದರೂ ಸ್ವಲ್ಪ ಎಣ್ಣೆ ಚೆಲ್ತಾನೆ ಇರುತ್ತೆ. ಈಗ ನೋಡಿ, ಜಿಡ್ಡಿನ ಅಂಶ ಎಲ್ಲ ನೋಡಿ ಗ್ಯಾಸ್ ಸ್ಟವ್ ಮೇಲೆಲ್ಲ ಈ ರೀತಿ ಜಿಡ್ಡಿನ ಅಂಶ ಕೂತ್ಕೊಂಡಿರುತ್ತೆ. ಇದು ಯಾವ ರೀತಿ ಕ್ಲೀನ್ ಮಾಡಬೇಕಂತ ನಾವು ಏನು ಮಾಡ್ತೀವಿ, ಒಂದು ಬಟ್ಟೆಯಿಂದ ಎಲ್ಲ ಕೂಡ ಒರೆಸ್ಕೊಂಡು ಬಿಡ್ತೀವಿ. ಒರೆಸಿದ್ರು ಕೂಡ ಬಟ್ಟೆಯಿಂದ ಎಲ್ಲ ಕಡೆ ಮಜ್ಜೆ ಜಿಡ್ಡು ಜಿಡ್ಡು ಎಲ್ಲ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ನಾವು ಚಪಾತಿ ಮಾಡುವಾಗ ಹಿಟ್ಟು ತೊಗೊಂಡಿರ್ತೀವಲ್ಲ, ಅದೇ ಹಿಟ್ಟು ಒಂದು ಹಿಡಿ ಮುಟ್ಟಿಯಷ್ಟು ತೊಗೊಂಡು ಎಲ್ಲ ಕಡೆ ಸ್ಟವ್ ಮೇಲೆ ಹಾಕೋಬೇಕು. ಇವಾಗ ಸ್ಟೋವ್ ಮೇಲೆ ಎಲ್ಲ ಕಡೆ ಹಾಕಿದ ತಕ್ಷಣ ನಾನೆಲ್ಲ ಕೂಡ ಈ ರೀತಿ ಸ್ಕ್ರಬ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಕೈಯಿಂದನೇ ಒರೆಸ್ತಾ ಹೋದರೆ ಎಣ್ಣೆ ಜಿಡ್ಡಿನ ಅಂಶ ಎಲ್ಲ ಕೂಡ ಕೈ ಕೂತ್ಕೊಳ್ಳುತ್ತೆ. ಮತ್ತು ಸ್ಟೈಲ್ ಮೇಲೆ ಕೂಡ ನೋಡಿ, ಒಗ್ಗರಣೆ ಕೊಟ್ಟಿದಾಗ ಅದ್ರ ಮೇಲೆ ಕೂಡ ಎಣ್ಣೆ ಚಿಡ್ದೇ ಚಿಡಿಯುತ್ತೆ. ಆವಾಗ ಕೂಡ ಅದಕ್ಕೆ ಸ್ವಲ್ಪ ಕೂಡ ನೀವು ಈ ರೀತಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒರೆಸ್ಕೊಂಡು ಬಿಟ್ಟರೆ ಅದು ಕೂಡ ಜಿಡ್ಡಿನ ಅಂಶ ಹೋಗ್ಬಿಡುತ್ತೆ ನೋಡಿ. ನಾವೆಲ್ಲ ಸಾಬೂನು ಗೀಬೂನು ಮತ್ತು ಎಲ್ಲ ಯೂಸ್ ಮಾಡುವಂಥ ಅವಶ್ಯಕತೆ ಬೀಳೋದಿಲ್ಲ. ಮತ್ತು ನಮ್ಮ ಸ್ಟೋವ್ ಎಲ್ಲ ಗಲೀಜಾಗಿರೋದಂಥದ್ದೆಲ್ಲ ಪೂರ್ತಿ ಕ್ಲೀನ್ ಆಗುತ್ತೆ ನೋಡಿ. ಇಷ್ಟೇ ಇಷ್ಟು ಸಿಂಪಲಾಗಿ ಮಾಡ್ಕೋಬೋದು ನೀವು ಕೂಡ. ಈ ರೀತಿ ಈಸಿಯಾಗಿ ಎಣ್ಣೆ ಜಿಡ್ಡಿನ ಅಂಶ ಎಲ್ಲೇ ಇರಲಿ, ಸ್ಟೋವ್ ಮೇಲೆ ಇರಲಿ, ಮತ್ತು ಗ್ಯಾಸ್ ಕಟ್ಟಿ ಮೇಲೆ ಇದ್ದರೂ ಕೂಡ ಪರವಾಗಿಲ್ಲ, ಎಲ್ಲ ಕೂಡ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೋಬೋದು. ಆಮೇಲೆ ಒಂದು ಕಾಟನ್ ಬಟ್ಟೆ ಸ್ವಲ್ಪ ಒದ್ದೆ ಮಾಡ್ಕೊಂಡು ಈ ರೀತಿ ಕ್ಲೀನ್ ಮಾಡ್ಕೊಂಡು ತೊಗೊಂಡ್ವಿ ಅಂದರೆ ಎಷ್ಟು ಈಸಿಯಾಗಿ ನಮ್ಮ ಸ್ಟೋವ್ ಎಲ್ಲ ಪೂರ್ತಿ ಕ್ಲೀನ್ ಆಗುತ್ತೆ ಮತ್ತು ಪಳಪಳನೆ ಹೊಳೆಯುತ್ತೆ ನೋಡಿ. ಈ ರೀತಿ ಈ ಥರ ನೀವು ಕೂಡ ಟ್ರೈ ಮಾಡ್ಬೋದು. ಏನು ಸಾಬೂನು ಹಚ್ಚಿ ತೊಳೆಯುವಂಥದ್ದೇನಿಲ್ಲ, ನಾವು ಇಷ್ಟೇ ಈಸಿಯಾಗಿ ನೋಡ್ತಾ ಇರ್ಬೋದು. ಕೆಳಗಡೆ ಅಲ್ಲಿ ಮೇಲೆ ನಾನು ಎಲ್ಲ ಕಡೆ ಈ ರೀತಿ ಬಟ್ಟೆಯಿಂದ ಒರೆಸ್ಕೊಂಡು ತೊಗೊಳ್ತಾ ಇದ್ದೀನಿ. ಇಷ್ಟಾಗಿ ಇಷ್ಟು ಮಾಡ್ಕೊಂಡ್ಬಿಟ್ರೆ ಎಷ್ಟೆಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ನೋಡ್ಬೋದು ಸ್ಟೋವ್ ಮೇಲೆ.
ಹಾಗಾದರೆ ಇದು ಕೂಡ ನಿಮಗೆ ಟಿಪ್ಸ್ ಇಷ್ಟ ಆದರೆ ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ 4 ಜನರಿಗೆ ಶೇರ್ ಮಾಡ್ಬೋದು. ಅವರು ಕೂಡ ಇಷ್ಟಪಟ್ಟರೆ ನನ್ನ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತೀನಿ. ಹಾಗೆ ಮತ್ತೊಂದು ನೋಡಿ, ಏನಪ್ಪ ಅಂದರೆ ಒಂದೇ ಒಂದು ಈರುಳ್ಳಿ ತೊಗೊಂಡ್ವಿ. ಒಂದು ಈರುಳ್ಳಿಯಿಂದ ಮನೆಯಲ್ಲಿ ಏನೆಲ್ಲ ಅದ್ಭುತ ಆಗ್ಬೋದು ಅಂತ ನೋಡಿದ್ರೇ ಆಶ್ಚರ್ಯ ಆಗ್ತದೆ. ಯಾಕಪ್ಪ ಅಂದರೆ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಮೇಲಿಂದ ಪೂರ್ತಿ ಸಪ್ಪೆ ಎಲ್ಲ ಸುಲ್ಕೊಂಡು ತೊಗೋಬೇಕು. ಇವಾಗ ಈರುಳ್ಳಿ ಮೇಲಿಂದೆಲ್ಲ ಸಪ್ಪೆ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಜಾಸ್ತಿನೇ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಚಾಪರ್ನಿಂದ ಸ್ವಲ್ಪ ಇದು ಕಟರಿಂದ ಸ್ವಲ್ಪ ಚಾಕುವಿಂದ ಕಟ್ ಮಾಡ್ಕೊಂಡು ತೊಗೋತೀನಿ. ಮೇಲಿಂದ ತೊಗೊಂಡು ಈ ರೀತಿ ಸಪ್ಪೆ ಎಲ್ಲ ಪೂರ್ತಿ ಕ್ಲೀನಾಗಿ ತೆಕ್ಕೊಳ್ತಾ ಇದ್ದೀನಿ. ಇವಾಗ ಮೇಲ್ಗಡೆ ಭಾಗ ಇರುತ್ತಲ್ವ ನಾವು ಕಟ್ ಮಾಡಿರೋಂಥದ್ದು, ಅದು ಮೇಲ್ಗಡೆ ಭಾಗಕ್ಕೆ ಸ್ವಲ್ಪ ರೀತಿ ರೌಂಡಾಗಿ ಹೋಲ್ ಥರ ಮಾಡ್ಕೋಬೇಕು. ಈ ರೀತಿ ಹೋಲ್ ಥರ ಮಾಡಿಕೊಂಡು ಅದರಲ್ಲಿ ನಾವೀಗ ಸಾಸಿವೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಣ್ಣೆ ಹಾಕಿ ಮತ್ತೆ ಅದ್ರ ಮೇಲೆ ಮುಚ್ತಾ ಇದ್ದೀನಿ. ಹಾಗೆ ಮುಚ್ಕೊಂಡು ನನಗೊಂದು ಸೂಜಿಯಲ್ಲಿ ದಾರ ತೊಗೊಂಡಿದ್ದೀನಿ. ಡಬಲ್ ಫೋರ್ ದಾರ ತಗೊಂಡು ಫಸ್ಟಿಗೆ ಈ ಕಡೆ ಚುಚ್ಕೊಂಡು ತೊಗೋಬೇಕು, ಹಾಗೆ ಕೆಳಗಡೆ ಹಾಗೆ ಬಿಡಬೇಕು. ಮತ್ತು ಮೇಲಿಂದ ಒಂದು ಸೈಡ್ ಚುಚ್ಕೊಂಡು ತೊಗೊಂಡು ಈ ರೀತಿ ಕೆಳಗಡೆ ಎರಡು ಸೈಡ್ ಗಂಟು ಹಾಕ್ಕೊಂಡು ಬಿಡಿ. ಈ ರೀತಿ ಹಾಕ್ಕೊಂಡು ತೊಗೊಂಡು ನಾವು ಒಂದು ಸಿಕ್ಸೋದಕ್ಕೆ ಬರೋ ರೀತಿ ಮಾಡ್ಕೊಂಡು ತೊಗೋಬೇಕು. ಈ ರೀತಿ ಮಾಡಿರೋದು ನಮ್ಮ ಮನೆ ಹೊರಗಡೆ ಬಾಗಿಲಿಗೆ ಸಿಗಿಸ್ಬಿಟ್ವಿ ಅಂದರೆ ಹಲ್ಲಿ, ಜಿರಳೆ ಮತ್ತು ಸೊಳ್ಳೆಗಳ ಕಾಟ ಬರೋದಿಲ್ಲ. ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಯೂಸ್ಫುಲ್ ಅನಿಸಿದ್ರೆ ನನ್ನ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.